ಹಾಂ, ತುಂಬ ಬಿಸಿಲಿದೆ ಅಲ್ವಾ ಶಾರದಾ? ಆಸ್ಪತ್ರೆಗೆ ಹೋಗಿ ಬಂದು ಸುಸ್ತಾಗೋಯಿತು. ನಾನು ಸ್ವಲ್ಪ ಹೊತ್ತು ಮಲ್ಕೋತೀನಿ ಶಾರದಾ. ಮಕ್ಕಳೆಲ್ಲ ಆಚೆ ಆಟ ಆಡ್ತಿರ್ಬೋದು ಬಿಡು, ಆಟ ಆಡ್ಕೊಳ್ಳಿ. ನಾನು ಮಲ್ಕೋತೀನಿ ಶಾರದಾ. ಅಡುಗೆ ಆದಮೇಲೆ ಎಬ್ಸು, ಮಕ್ಕಳ ಹತ್ರ ಸ್ವಲ್ಪ ಹೊತ್ತು ಮಾತಾಡೋಣ.
ಹಾಂ ಸರಿ ರೀ, ನೀವು ಹೋಗಿ ರೆಸ್ಟ್ ಮಾಡಿ. ಆಚೆ ತುಂಬ ಬಿಸಿಲಿದೆ ಅಲ್ವಾ, ನಾವು ಈಗ ಬಿಸಿಲಲ್ಲಿ ಹೋಗಿ ಬಂದ್ವಲ್ವಾ, ಅದಕ್ಕೆ ನಿಮಗೆ ಸ್ವಲ್ಪ ಸುಸ್ತಾಗಿದೆ ಅನಿಸುತ್ತೆ. ನಾನು ಅಡುಗೆ ಮಾಡಿ ನಿಮ್ಮನ್ನು ಎಬ್ಬಿಸ್ತೀನಿ, ನೀವು ಹೋಗಿ ರೆಸ್ಟ್ ಮಾಡಿ. ಆಮೇಲೆ ಬೇಕಿದ್ರೆ ಮಕ್ಕಳ ಹತ್ರ ಮಾತಾಡೋರಂತೆ.
ಸರಿ ಶಾರದಾ, ನಾನು ಜಾನಕಿ ಹತ್ರನೂ ಮಾತಾಡಬೇಕು. ಸವಿತಾ ವಿಶಾಲ್ ಇನ್ನೂ ಚಿಕ್ಕವರಲ್ವಾ, ಅವ್ರಿಗೇನು ಗೊತ್ತಾಗಲ್ಲ ಪಾಪ. ಮನೇಲಿ ಏನಾಗ್ತಿದೆ ಅನ್ನೋದು ಗೊತ್ತಾಗದೆ ಹೇಗೆ ಆಟ ಆಟಾಡ್ತಿದಾರೆ ನೋಡು. <laughs> ಆಡಲಿ ಬಿಡು, ನಾನು ಹೋಗಿ ಮಲ್ಕೋತೀನಿ.
ಅಮ್ಮ, ಅಪ್ಪ ನೀನು ಬಂದಿದ್ದು ನೋಡಿ ಆಚೆ ಆಟ ಆಡ್ತಿದ್ದವಳು ಓಡಿ ಬಂದ್ಬಿಟ್ಟೆ. ಸವಿತಾ ವಿಶಾಲು ಅಲ್ಲೇ ಆಟ ಆಡ್ತಿದ್ದಾರೆ, ಅವರು ಇನ್ನೇನು ಬಂದ್ಬಿಡ್ತಾರೆ. ನೀನು ಹೇಳಮ್ಮ, ಡಾಕ್ಟರ್ ಏನಂದ್ರು? ಅಪ್ಪ ಹೇಗಿದ್ದಾರೆ? ಹೌದು, ಅಪ್ಪ ಎಲ್ಲಿ? ಶ್ಶ್, ನಿಧಾನ ಮಾತಾಡು ಜಾನಕಿ. ಹೊರಗಡೆ ತುಂಬ ಬಿಸಿಲಿತ್ತಲ್ವಾ, ಹೊರಗಡೆ ಈಗ ತಾನೇ ಹೋಗಿ ಬಂದ್ವಲ್ವಾ, ನಿಮ್ಮ ಅಪ್ಪನಿಗೆ ಸ್ವಲ್ಪ ಸುಸ್ತಾಗ ಹಾಗಾಗಿ ಮಲ್ಕೊಂಡಿದ್ದಾರೆ. ನಿಧಾನವಾಗಿ ಮಾತಾಡೋಣ ಆಯಿತಾ? ಡಾಕ್ಟರ್ಗೆ ತೋರಿಸಿದ್ವಿ, ಆದರೆ ಅವರು ಅರ್ಜೆಂಟಾಗಿ ಆಪ್ರೇಷನ್ ಮಾಡಲೇಬೇಕು ಅಂತ ಹೇಳಿದಾರಮ್ಮ. ಇಲ್ಲಾಂದರೆ ಮುಂದೆ ತುಂಬ ಕಷ್ಟ ಆಗ್ಬೋದು ಅಂತಲೂ ಹೇಳಿದ್ದಾರೆ. ಇನ್ನೆರಡು ದಿನದೊಳಗಡೆ ಆಪ್ರೇಷನ್ ಮಾಡಲೇಬೇಕಾಗ್ಬೋದು. ಏನು ಆಪ್ರೇಷನ್ನಾ? ಅಮ್ಮ ಏನು ಹೇಳ್ತಿದ್ಯಾ? ಆಪ್ರೇಷನ್ ಅಂದರೆ ನನಗೆ ತುಂಬ ಭಯ ಆಗ್ತಿದೆ ಅಮ್ಮ. ತುಂಬ ನೋವಾಗ್ಬೋದಲ್ವಾ? ಅಪ್ಪ ಹೇಗೆ ತಡ್ಕೋತಾರೋ ಗೊತ್ತಿಲ್ಲ, ನಂಗಂತೂ ಭಯ ಆಗ್ತಿದೆ. ಬರೀ ಮೆಡಿಸಿನ್ ಕೊಟ್ಟು ಹುಷಾರು ಮಾಡೋಕ್ಕಾಗಲ್ವಂತಮ್ಮ. ನಮ್ಮ ಅಪ್ಪನಿಗೆ ಯಾಕಮ್ಮ ಇಷ್ಟೊಂದು ಕಷ್ಟ? ಅಯ್ಯೋ ಹುಚ್ಚು ಹುಡುಗಿ, ಇಷ್ಟಕ್ಕೆಲ್ಲ ಯಾರಾದರೂ ಇಷ್ಟೊಂದು ಹೆದರ್ಕೋತಾರಾ? ಆಪ್ರೇಷನ್ ಮಾಡಿದರೆ ಮತ್ತು ಬರೋ ಹಾಗೆ ಇಂಜೆಕ್ಷನ್ ಕೊಡ್ತಾರೆ, ಯಾರಾದರೂ ನೋವಾಗೋ ಹಾಗೆ ಆಪ್ರೇಷನ್ ಮಾಡ್ತಾರಾ? ಮಾಡಿದ ಮೇಲೆ ಸ್ವಲ್ಪ ನೋವು ಬರುತ್ತೆ, ಅದಕ್ಕೆಲ್ಲ ಮೆಡಿಸಿನ್ ಇರ್ತವೆ. ಇನ್ನು ಎರಡು ದಿನದೊಳಗೆ ಆಪ್ರೇಷನ್ ಆಗಬೇಕಿದೆ. ನಾನು ಅಡುಗೆ ಎಲ್ಲ ಮುಗಿಸಿ ಸ್ವಲ್ಪ ಸೇಟು ಅಂಗಡಿಗೆ ಹೋಗಿ ಬರ್ತೀನಿ. ಅಪ್ಪ ಮಲ್ಕೊಂಡಿದ್ದಾರೆ, ಮಲ್ಕೊಂಡೇ ಇರಲಿ ಆಯಿತಾ? ಸೇಟು ಅಂಗಡಿಗಾ? ಯಾಕಮ್ಮ? ನಾನು ಏನಾದರೂ ಜೊತೇಲಿ ಬರಬೇಕಾ? ಇಲ್ಲ ಮಗಳೇ, ಅಪ್ಪನ ಆಪ್ರೇಷನ್ಗೆ ಮತ್ತು ಮೆಡಿಸನ್ಗೆ ಎಲ್ಲದಕ್ಕೂ ಸ್ವಲ್ಪ ದುಡ್ಡು ಬೇಕು. ಅದಕ್ಕೆ ನಾನು ಓಲೆನ ಮಾರೋದಕ್ಕೆ ಹೋಗ್ತಿದ್ದೀನಿ. ನೋಡೋಣ ಎಷ್ಟು ಕೊಡ್ತಾರೆ ಅಂತ. ನೀನೇ ನನ್ನ ಜೊತೆ ಬರೋದು ಬೇಡಮ್ಮ, ನನ್ನ ಜೊತೆ ಶೋಭಾ ಆಂಟಿ ಬರ್ತೀನಿ ಅಂತ ಹೇಳಿದ್ದಾರೆ. ನಾಳೆ ಆಸ್ಪತ್ರೆಗೆ ಹೋದರೆ ನಿಮ್ಮನ್ನೆಲ್ಲ ಅವರೇ ಸ್ವಲ್ಪ ದಿನ ನೋಡ್ಕೋತೀನಿ ಅಂತ ಕೂಡ ಹೇಳಿದ್ದಾರೆ. ನೀನು ಸ್ವಲ್ಪ ಜವಾಬ್ದಾರಿಯಿಂದ ನಿನ್ನ ತಂಗಿ ತಮ್ಮನ ಕಡೆ ಗಮನ ಕೊಡು ಆಯಿತಾ?
ಆಂಟಿಗೆ ತುಂಬ ತೊಂದರೆ ಕೊಡಬೇಡಿ. ಹಾಂ ಸರಿ ಅಮ್ಮ, ನಾನು ನೋಡ್ಕೋತೀನಿ. ಆಂಟಿನೂ ನಮ್ಮ ಜೊತೆ ಇರ್ತಾರಲ್ಲ, ಎಲ್ಲ ನೋಡ್ಕೋತಾರೆ ಬಿಡು. ಅಮ್ಮ ಪಾಪ ಆಂಟಿ, ನೀನಿಲ್ಲ ಅಂದರೆ ನಮ್ಮನ್ನು ಎಷ್ಟು ಚೆನ್ನಾಗಿ ನೋಡ್ಕೊತಾರೆ ಗೊತ್ತಾ? ಊಟ ಬೇಡ ಅಂದರೂ ಬಲವಂತ ಮಾಡಿ ಊಟ ಮಾಡಿಸ್ತಾರೆ, ಬೇಡ ಅಂದರೂ ತಿಂಡಿಗಳೆಲ್ಲ ಕೊಡಿಸ್ತಾನೆ ಇರ್ತಾರೆ. ಅವ್ರು ನಿಮಗೆ ತಂಗಿ ಆಗಿದ್ರೆ ಚೆನ್ನಾಗಿರ್ತಿತ್ತು ಅಮ್ಮ. ನಮ್ಮವರೇ ನಮ್ಮನ್ನು ಸರಿಯಾಗಿ ಮಾತು ಆಡ್ಸಲ್ಲ, ನೋಡೋದು ಇಲ್ಲ. ಅವ್ರು ನಿಮಗೆ ಫ್ರೆಂಡ್ ಆಗಿದ್ರು ನಮ್ಮನ್ನು ತುಂಬ ಚೆನ್ನಾಗಿ ನೋಡ್ಕೊತಾರೆ ಅಮ್ಮ. ಹೌದಮ್ಮ, ಶೋಭಾ ಆಂಟಿ ತುಂಬ ಒಳ್ಳೆಯವರು. ನಾವು ಬಡವರಾಗಿದ್ದರೂ ಅವಳಿಗೆ ನಮ್ಮನ್ನು ನೋಡಿದ್ರೆ ತುಂಬ ಪ್ರೀತಿ ಜಾಸ್ತಿ. ದೇವರು ನಮ್ಮ ಕಷ್ಟ ಕಾಲದಲ್ಲಿ ಅವಳು ನೆರವಾಗಿರುವಂತ ಕೊಟ್ಟಿದ್ದಾನೋ ಏನೋ ಅನಿಸುತ್ತೆ. ಅವಳಿಗೆ ದೇವ್ರು ಒಳ್ಳೇದು ಮಾಡ್ತಾನೆ ಬಿಡು. ಅವಳ ಮನಸ್ಸು ತುಂಬ ಒಳ್ಳೇದಮ್ಮ, ಒಳ್ಳೆಯವ್ರಿಗೆ ಒಳ್ಳೆಯದೇ ಆಗುತ್ತೆ. ಸರಿ, ನಾನು ಹೋಗಿ ಬರೋವರೆಗೂ ನೀವು ಯಾರೂ ಗಲಾಟೆ ಮಾಡಬೇಡಿ. ಅಪ್ಪ ಮಲಗಿದಾರಲ್ವ, ತೊಂದರೆ ಮಾಡಬೇಡಿ, ಆಯಿತಾ? ಸರಿ ಅಮ್ಮ, ನೀವು ಹೋಗಿ ಬನ್ನಿ. ಅಪ್ಪ ಏನಾದರೂ ಎದ್ರೆ ನಾನೇ ಟೀ ಮಾಡಿಕೊಡ್ತೀನಿ. ನೋಡಿದ್ರಲ್ಲ ಫ್ರೆಂಡ್ಸ್, ಅಪ್ಪನಿಗೆ ಆಪ್ರೇಷನ್ ಮಾಡಲೇಬೇಕಂತೆ. ಏನು ಮಾಡೋದು, ಅಮ್ಮನ ಹತ್ರ ದುಡ್ಡಿಲ್ಲದೆ ಇರೋದ್ರಿಂದ ಅವರು ಓಲೆ ಮಾರೋದಕ್ಕೆ ಹೋಗ್ತಿದ್ದಾರೆ. ನಮ್ಮ ಕತೆ ಹೀಗೆ ಮುಂದುವರಿತಾನೇ ಇರುತ್ತೆ. ನಿಮಗೆ ನಮ್ಮ ಕತೆ ಇಷ್ಟ ಆದರೆ ದಯವಿಟ್ಟು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ. ಈ ಎಪಿಸೋಡ್ ಬಗ್ಗೆ ನಿಮ್ಮ ಏನು ಅನ್ನಿಸ್ತು ಮತ್ತು ನಿಮ್ಮ ಅಭಿಪ್ರಾಯಗಳನ್ನು ಕಮೆಂಟ್ ಮಾಡಿ ಹೇಳಿ. ಮತ್ತೆ ಸಿಗೋಣ ಮುಂದಿನ ಎಪಿಸೋಡ್ನಲ್ಲಿ. ಬಾಯ್.